ನಮಸ್ಕಾರ ಸ್ನೇಹಿತರ, ಪಿಂಚಣಿದಾರರಿಗೆ ಪಿಂಚಣಿ ಡಬಲ್. ಹೌದು ಸ್ನೇಹಿತರೆ, ಪಿಂಚಣಿದಾರರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಇಲ್ಲಿ ರಾಜ್ಯ ಸರ್ಕಾರ ಕೊಟ್ಟಿದೆ. ಹೌದು, ಅದೇ ರೀತಿಯಾಗಿ ಕೇಂದ್ರ ಸರ್ಕಾರವು ಕೂಡ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಸ್ನೇಹಿತರೆ, ಇಲ್ಲಿ ಹಿರಿಯ ನಾಗರಿಕರಿಗೆ ಮತ್ತು ವಿಧವಾ ಮಹಿಳೆಯರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ನಾನು ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಆದರೆ ಬಹಳಷ್ಟು ಜನ ಕನ್ಫ್ಯೂಸ್ ಆಗಿದ್ರಿ. ಹಾಗೆ ಜಮಾ ಇನ್ನೂ ಕೂಡ ಆಗಿಲ್ಲ ಸರ್, ಯಾಕೆ ಬಿಡುಗಡೆ ಆಗ್ತಾ ಇಲ್ಲ ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಅಂತ ಕೇಳ್ತಾ ಇದ್ರಿ. ಹಾಗಾಗಿ ನಿಮಗೆ ಈ ಒಂದು ಮಾಹಿತಿಯನ್ನು ಒದಗಿಸಿ ಕೊಡ್ತಾ ಇದ್ದೀನಿ. ಪಿಂಚಣಿದಾರರಿಗೆ, ಅದರಲ್ಲಿ ಹಿರಿಯ ಒಂದು ನಾಗರಿಕರಿಗೆ, ಅದರಲ್ಲಿ 60 ವರ್ಷ ಮೇಲ್ಪಟ್ಟವರು, ವಿಧವಾ ಒಂದು ಮಹಿಳೆಯರು ಕೂಡ ಆಗಿರ್ಬೋದು ಅಥವಾ ಪುರುಷರು ಕೂಡ ಆಗಿರಬಹುದು, ಅವರಿಗೆ ಏನಾಗ್ತಾ ಇದೆ, ರಾಜ್ಯ ಸರ್ಕಾರದಿಂದ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಇನ್ನು ಕೇಂದ್ರ ಸರ್ಕಾರದಿಂದ ವಿಧವಾ ಮಹಿಳೆಯರಿಗೆ ಹೆಚ್ಚಳ ಆಗ್ತಾ ಇದ್ದು, ಅವರ ಬೆಳವಣಿಗೆಗೆ, ಅವರ ಸಬಲೀಕರಣಕ್ಕಾಗಿ ಈ ಒಂದು ದುಡ್ಡು ಹೆಚ್ಚಳ ಆಗ್ತಾ ಇದೆ. ಹಾಗಾದ್ರೆ ಬನ್ನಿ ಸ್ನೇಹಿತರ, ಎಷ್ಟೆಷ್ಟು ಹೆಚ್ಚಳ ಆಗ್ತಾ ಇದೆ, ಬರೀ ನಮ್ಮ ರಾಜ್ಯಕ್ಕಲ್ಲ, ನಮ್ಮ ರಾಜ್ಯ ಸೇರಿದಂತೆ ಇನ್ನು 6 ರಾಜ್ಯಗಳಲ್ಲಿ ಪಿಂಚಣಿ ಹೆಚ್ಚಳ ಆಗ್ತಾ ಇದ್ದು, ಸೊ ಎಲ್ಲ ಒಂದು ರಾಜ್ಯಗಳಿಗೆ ಎಷ್ಟೆಷ್ಟು ಹೆಚ್ಚಳ ಆಗಿದೆ ಎಲ್ಲ ಮಾಹಿತಿಯನ್ನು ಒದಗಿಸಿಕೊಡ್ತೇನೆ. ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ವಿಷಯವನ್ನು ಆದಷ್ಟು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ, ಬಹಳ ತೀರ ಇಂಪಾರ್ಟೆಂಟ್ ಮಾಹಿತಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಒಟ್ಟಾರೆಯಾಗಿ ಪಿಂಚಣಿ ಯೋಜನೆಯಲ್ಲಿ ಸ್ನೇಹಿತರ, ಹಿರಿಯ ನಾಗರಿಕರಿಗೆ ರಾಜ್ಯ ಸರ್ಕಾರ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದೆ. ಹೌದು, ಇದೇ 2025ರ ಡಿಸೆಂಬರ್ ಒಳಗಾಗಿ ಏನು ಕೊನೆಯ ದಿನಗಳಿರ್ತಾವಲ್ಲ, ಆ ಒಂದು ಡಿಸೆಂಬರ್ನ ಕೊನೆಯ ದಿನದ ಒಳಗಾಗಿ ನಾವು ಪಿಂಚಣಿಯನ್ನು ಹೆಚ್ಚಳ ಮಾಡ್ತಾ ಇದ್ದೀವಿ. ಕಳೆದ 2 ವರ್ಷದಿಂದ ಪಿಂಚಣಿಯನ್ನು ಹೆಚ್ಚಳ ಮಾಡಲಿಕ್ಕಾಗಿರಲಿಲ್ಲ ಕಾರಣಾಂತರಗಳಿಂದ. ಈಗ ನಾವು ಪಿಂಚಣಿಯನ್ನು ಹೆಚ್ಚಳ ಮಾಡ್ತೀವಂತ ಭರವಸೆಯನ್ನು ಕೊಟ್ಟು ಅದರಲ್ಲಿ ವೆರಿಫಿಕೇಷನ್ ಕೂಡ ಮಾಡಿದ್ರು. ಆ ವೆರಿಫಿಕೇಷನ್ ಲಿಸ್ಟ್ನಲ್ಲಿ ಸುಮಾರು 23 ಲಕ್ಷಕ್ಕಿಂತ ಹೆಚ್ಚಿನ ಪಿಂಚಣಿದಾರರನ್ನು ತೆಗೆದಾಕುವಂತಹ ಕೆಲಸ ರಾಜ್ಯ ಸರ್ಕಾರ ಮಾಡಿದೆ. ಯಾಕಂದರೆ ಬಹಳಷ್ಟು ಫಲಾನುಭವಿಗಳು ಮನೆಯಲ್ಲಿ ಕುಟುಂಬಸ್ಥರು ತೀರಿ ಹೋಗಿದ್ರು ಸಹಿತ ಅವರು ಕುಟುಂಬಸ್ಥರು ಏನು ಮಾಡ್ತಾ ಇದ್ದಾರೆ, ಪಿಂಚಣಿಯನ್ನು ಹಾಗೆ ಪಡ್ಕೊಳ್ತಾ ಇದ್ದಾರೆ, ಅವ್ರ ಹೆಸರಲ್ಲೇ ಇನ್ನೂ ಕೂಡ ಪಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಹೇಳುತ್ತೆ, ಯಾರ್ಯಾರು ಈ ರೀತಿ ಪಿಂಚಣಿಯನ್ನು ಪಡ್ಕೊಳ್ತಾ ಇದ್ದೀರಿ, ಫೇಕ್ ಡಾಕ್ಯುಮೆಂಟ್ಸ್ಗಳನ್ನ ಇಟ್ಕೊಂಡು ಪಡ್ಕೊಳ್ತಾ ಇದ್ದೀರಿ, ಅಥವಾ ಬದುಕಿಲ್ಲ ಅಂದರೂ ಸಹಿತ ನಿಮ್ಮ ಕುಟುಂಬಸ್ಥರು ನೀವು ಪಡ್ಕೊಳ್ತಾ ಇದ್ರೆ ನಾವು ಅವರ ಒಂದು ಪಿಂಚಣಿಯನ್ನು ರದ್ದು ಮಾಡ್ತಾ ಇದೀವಿ ಅಂತ ತಿಳಿಸಿದೆ. ಸೊ ಆ ಒಂದು ರದ್ದು ಮಾಡೋದ್ರಲ್ಲಿ ಯಾರಾದರೂ ಎಲಿಜಿಬಲ್ ಇದ್ದವರು ಸಹಿತ ರದ್ದು ಆಗಿದ್ರೆ ನೀವು ಒಂದು ಕೆಲಸ ಮಾಡಿ ಅಂತ ಸರ್ಕಾರ ಹೇಳಿದೆ. ಅದು ಏನು ಅನ್ನುವಂಥದ್ದನ್ನ ನಾನು ಮುಂದೆ ಹೇಳ್ತೀನಿ. ಹಾಗಾಗಿ ವಿಡಿಯೋನ ನೀವು ಕರೆಕ್ಟಾಗಿ ಕೇಳಿಸ್ಕೊಳ್ತಾ ಹೋಗಿ. ಸ್ನೇಹಿತರೆ, ಹಿರಿಯ ನಾಗರಿಕರ ಸಭೆಯಲ್ಲಿ ಒಂದು ಮಾತನ್ನ ಸಿಎಂ ಸಿದ್ದರಾಮಯ್ಯನವರು ಕೊಡ್ತಾರೆ. ಕಳೆದ ನಾವು 2 ವರ್ಷದಿಂದ ಪಿಂಚಣಿಯನ್ನು ಹೆಚ್ಚಳ ಮಾಡಿರಲಿಲ್ಲ, ಇನ್ನೂ ನಾವು ಹೆಚ್ಚಳ ಮಾಡ್ತಾ ಇದ್ವಿ. ಇದೇ 2025 ಡಿಸೆಂಬರ್ನ ಒಳಗಾಗಿ ಹೆಚ್ಚಳ ಮಾಡ್ತೀವಿ ಅಂತ ಭರವಸೆಯನ್ನ ಕೊಟ್ಟಿದ್ರು. ಹಾಗಾಗಿ ಈಗ ಅನೌನ್ಸ್ ಮಾಡಿದ್ದಾರೆ, ಇನ್ನು ಜನವರಿ ತಿಂಗಳು ಅಥವಾ ಇದೇ ಡಿಸೆಂಬರ್ ಕೊನೆಯ ದಿನಗಳಲ್ಲಿ ನಿಮಗೆ ಪಿಂಚಣಿ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ. ಸುಮಾರು 7ರಿಂದ 8% ಅಷ್ಟು ಹೆಚ್ಚಳ ಆಗುತ್ತೆ. 800 ರೂಪಾಯಿ ಇದ್ರೆ 1200 ರೂಪಾಯಿವರೆಗೂ ಕೂಡ ಹೆಚ್ಚಳ ಆಗಬಹುದು. ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಏರಿಕೆ ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮಗೆ ಒಟ್ಟಾರೆಯಾಗಿ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಇನ್ನು ಕೇಂದ್ರ ಸರ್ಕಾರದಿಂದ ವಿಧವಾ ಮಹಿಳೆಯರಿಗೆ ಎಷ್ಟು ಹೆಚ್ಚಳ ಆಗ್ತಾ ಇದೆ ಅಂತ ನೀವು ಕೇಳ್ಬೋದು. ಬರೀ ನಮ್ಮ ರಾಜ್ಯಕ್ಕಷ್ಟೇ ಅಲ್ಲ, ಇನ್ನು ಅನೇಕ ರಾಜ್ಯಗಳಲ್ಲಿ ಹೆಚ್ಚಳ ಆಗಿರ್ತಕ್ಕಂಥದ್ದು. ಮೊದಲು ನಮ್ಮ ಕರ್ನಾಟಕ ರಾಜ್ಯದನ್ನೇ ಹೇಳ್ತೀನಿ ಕೇಳಿ ನಿಮಗೆ. 900ರಿಂದ 2200ವರೆಗೂ ಕೂಡ ನಮ್ಮ ರಾಜ್ಯದಲ್ಲಿ ಹೆಚ್ಚಳ ಆದರೆ, ಉತ್ತರ ಪ್ರದೇಶದಲ್ಲಿ 500ರಿಂದ 1500ಕ್ಕೆ ಏರಿಕೆ ಆಗ್ತಾ ಇದೆ. ಬಿಹಾರದಲ್ಲಿ ಕೂಡ ಏರಿಕೆ ಆಗ್ತಾ ಇದೆ, 600ಕ್ಕಿದ್ದಂಥದ್ದು 2000ಕ್ಕೆ, ಮಹಾರಾಷ್ಟ್ರದಲ್ಲಿ 800ಕ್ಕಿದ್ದಂಥದ್ದು 2000ಕ್ಕೆ, ಹರಿಯಾಣದಲ್ಲಿ 1200ಕ್ಕಿದ್ದಂಥದ್ದು 2500ಕ್ಕೆ, ಮಧ್ಯಪ್ರದೇಶದಲ್ಲಿ 1000ಕ್ಕಿದ್ದಂಥದ್ದು 3000ಕ್ಕೆ, ರಾಜಸ್ಥಾನದಲ್ಲಿ 750ಕ್ಕಿದ್ದಂಥದ್ದು 2500ಕ್ಕೆ. ಇಂತಿಷ್ಟು ರಾಜ್ಯಗಳಲ್ಲಿ ಇಂತಿಷ್ಟು ಪಿಂಚಣಿ ಹೆಚ್ಚಳ ಆಗಿರುವಂಥದ್ದು. ಕೇಂದ್ರ ಸರ್ಕಾರ ಮಹಿಳೆಯರ ಬೆಳವಣಿಗೆಗೆ, ಅವರ ಸಬಲೀಕರಣಕ್ಕೆ, ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಸೊ ಮೊದಲೇ ಗಂಡ ಇರೋದಿಲ್ಲ, ಹಾಗಾಗಿ ಅವರು ತುಂಬ ಕಷ್ಟವನ್ನು ಅನುಭವಿಸ್ತಾ ಇರ್ತಾರೆ. ಅವರು ಮತ್ತಷ್ಟು ಬೆಳವಣಿಗೆ ಆಗಬೇಕಂತ ಹೇಳ್ಬಿಟ್ಟು ಈ ದುಡ್ಡನ್ನು ಹೆಚ್ಚಳ ಮಾಡಲಿಕ್ಕೆ ಮುಂದಾಗಿದೆ. ಸೊ ಈ ಯಾವ್ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ಹೆಚ್ಚಳ ಆಗ್ತಾ ಇದೆ ಅನ್ನೋದನ್ನು ತಿಳಿಸಿದ್ದೀನಿ. ಇವುಗಳಷ್ಟೇ ಅಲ್ಲ, ಇನ್ನೂ ಹಲವಾರು ರಾಜ್ಯಗಳಲ್ಲಿ ಕೂಡ ಇನ್ನು ಮುಂದೆ ಹೆಚ್ಚಳ ಮಾಡುವಂತಹ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ 7 ರಾಜ್ಯಗಳಲ್ಲಿ ನಮ್ಮ ರಾಜ್ಯನೂ ಕೂಡ ಒಂದಾಗಿದ್ದು ಒಂದು ಮೂರನೇ ಸ್ಥಾನವನ್ನು ಪಡ್ಕೊಂಡಿದೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಹೆಚ್ಚಳದಲ್ಲಿ 2200ಕ್ಕೆ ಏರಿಕೆಯಾಗಿದೆ, ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮಗೆ ಯಾವ ಯಾವ ರಾಜ್ಯದಲ್ಲಿ ಹೆಚ್ಚಳವಾಗಿದೆ ಅನ್ನುವಂಥದ್ದನ್ನು ತಿಳಿಸಿದ್ದೀನಿ. ಇನ್ನು ಸ್ನೇಹಿತರ, ಮುಖ್ಯವಾದದ್ದು ಇಂಪಾರ್ಟೆಂಟ್ ಮಾಹಿತಿ ಏನಪ್ಪಾ ಅಂದರೆ, ಬರೀ ನಿಮಗೆ ಜಮಾ ಆಗ್ತಾ ಇದೆ ಅನ್ನೋದು ತಿಳ್ಕೊಳ್ಳೋದಷ್ಟೇ ಅಲ್ಲ, ನಿಮಗೆ ಜಮಾ ಆಗಲಿಲ್ಲ ಅಂದರೆ ಯಾಕೆ ಜಮಾ ಆಗ್ತಾ ಇಲ್ಲ ಅನ್ನೋದನ್ನು ತಿಳ್ಕೊಳ್ಳೋದು ಬಹಳ ಇಂಪಾರ್ಟೆಂಟು. ಹಾಗಾದರೆ ಯಾಕೆ ಜಮಾ ಆಗ್ತಾ ಇಲ್ಲ ದುಡ್ಡು ನಿಮಗೆ? ಈ ಒಂದು ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯ ಸರ್ಕಾರದಿಂದ ಪಿಂಚಣಿ ಅಂತೂ ಸರಿಯಾಗಿ ಜಮಾ ಆಗ್ತಾ ಇಲ್ಲ. ಇದು ಒಂದು ಕಡೆ ಅಂದರೆ ಇದನ್ನು ಬಿಟ್ಬಿಡಿ, ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಈ ಗ್ಯಾರಂಟಿ ಯೋಜನೆಗಳು ಹೋಗೋವರೆಗೂ ಕೂಡ ಗ್ಯಾರಂಟಿ ಯೋಜನೆಗಳ ಕಡೆನೇ ಲಕ್ಷ್ಯ ಇರುತ್ತೆ ಹೊರತು ಬೇರೆ ಬೇರೆ ಸ್ಕೀಮ್ಸ್ಗಳ ಕಡೆಗೆ ಸರ್ಕಾರದ ಲಕ್ಷ್ಯ ಇರುವುದಿಲ್ಲ, ಅಥವಾ ರಾಜ್ಯದ ಅಭಿವೃದ್ಧಿ ಕಡೆಗೆ ಇರೋದಿಲ್ಲ, ಕುರ್ಚಿ ಕಡೆಗಿರುತ್ತೆ. ಕುರ್ಚಿ ಕದನ ಗೊತ್ತಿದೆ ಅಲ್ವಾ, ಕುರ್ಚಿಯಲ್ಲಿ ಹೊಡೆದಾಡ್ತಾ ಇದ್ದಾರೆ, ನಾನು CM ನೀನು CM ಅಂತ ಇದನ್ನೇ ನಡೆಸ್ತಾ ಹೋಗ್ತಾರೆ ಅನ್ಸುತ್ತೆ ಬಹುತೇಕ. ಸೊ ಅದ್ರ ಬಗ್ಗೆ ಬಿಡಿ. ಈಗ ಒಟ್ಟಾರೆಯಾಗಿ ಸ್ನೇಹಿತರ, ಈ ಪಿಂಚಣಿ ಯೋಜನೆಯಲ್ಲಿ ನಿಮಗೆ ಹೆಚ್ಚಳ ಆಗ್ತಾ ಇದ್ದು ಇನ್ನೇನು ಕೆಲವೊಂದಿಷ್ಟು ದಿನಗಳಲ್ಲಿ ಹೆಚ್ಚಳ ಮಾಡುವಂತಹ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಸೊ ಕಾಯ್ದು ನೋಡಬೇಕಾಗಿದೆ ನಾವು. ಈಗ ಈ ಒಂದು ಪಿಂಚಣಿ ನಿಂತು ಹೋಗಿದ್ರೆ ನೀವು ನಿಮ್ಮ ಜೀವಿತ ಪ್ರಮಾಣ ಪತ್ರ, ಲೈಫ್ ಸರ್ಟಿಫಿಕೇಟ್ ಅಂತ ಕರಿತೀವಿ, ಇದನ್ನ ಸಾಕಷ್ಟು ವಿಡಿಯೋಗಳೆಲ್ಲ ನಾನು ಹೇಳಿದ್ದೀನಿ. ಈ ಲೈಫ್ ಸರ್ಟಿಫಿಕೇಟನ್ನು ಏನು ಮಾಡಬೇಕು, ನೀವು ಯಾವ ಬ್ಯಾಂಕ್ನಲ್ಲಿ ದುಡ್ಡನ್ನು ಪಡ್ಕೊಳ್ತಾ ಇರ್ತೀರಿ ಆ ಒಂದು ಬ್ಯಾಂಕ್ನಲ್ಲಿ ಹೋಗಿ ಕೊಟ್ಟು ಬಿಡಬೇಕು. ತದನಂತರ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳು ಅದನ್ನು ಮೇಲಧಿಕಾರಿಗಳಿಗೆ ಕಳುಹಿಸಿ ನಿಮಗೆ ಮತ್ತೆ ಪಿಂಚಣಿ ಸರಿಯಾಗಿ ಜಮಾ ಆಗುವ ಹಾಗೆ ಮಾಡ್ತಾರೆ. ಓಕೆ, ನೀವು ಎಲಿಜಿಬಲ್ ಇದ್ದರೆ ಈ ಕೆಲಸ ಮಾಡಬಹುದು, ಎಲಿಜಿಬಲ್ ಇಲ್ಲ ಅಂದರೆ ನಿಮಗೆ ದುಡ್ಡು ಬರೋದಿಲ್ಲ, ಅದನ್ನು ಬಿಟ್ಟು ಬಿಡ್ಬೋದು. ಎಲಿಜಿಬಲ್ ಇದ್ದೀವಿ, ನಮಗೆ ಬೇಕಪ್ಪ ದುಡ್ಡು ಅಂತ ಅಂದರೆ ನೀವು ಈ ಕೆಲಸ ಮಾಡಲೇಬೇಕಾಗತ್ತೆ, ಆಗ ಮಾತ್ರ ನಿಮಗೆ ದುಡ್ಡು ಜಮಾ ಆಗುವಂಥದ್ದು. ಒಟ್ಟಾರೆಯಾಗಿ ಇನ್ಫಾರ್ಮೇಷನ್ ನಾನು ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯಲ್ಲಿ ಸಿಗೋಣ. ಲಿಸನ್ ಕಬಾಯ್ ಬಿಡಿ ಫ್ರೆಂಡ್ಸ್.